ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಆರ್ಥಿಕ ವಿಚಾರ, ಆರೋಗ್ಯ ವಿಚಾರ, ಕುಟುಂಬ, ವ್ಯಾಪಾರ, ವಿದ್ಯೆ, ಉದ್ಯೋಗ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿರ್ತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯ ಮಿತ್ರರೇ, ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಹಾಗೂ ಜ್ಯೇಷ್ಠ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ವೃಶ್ಚಿಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಸಂಬಂಧಿಸಿದಂತಹ ಫಲಗಳನ್ನು ಈಗ ತಿಳಿದುಕೊಳ್ಳೋಣ. ಮೊದಲಿಗೆ ಗ್ರಹಗಳ ಸ್ಥಿತಿ ನೋಡೋದಾದರೆ, ನಿಮ್ಮ ರಾಶ್ಯಾಧಿಪತಿ ಕುಜ ಹದಿಮೂರು ಸೆಪ್ಟೆಂಬರ್ವರೆಗೆ ಕನ್ಯಾ ರಾಶಿಯಲ್ಲಿದ್ದು ನಂತರ ವ್ಯಯಸ್ಥಾನವಾದಂತಹ ತುಲಾ ರಾಶಿಯಲ್ಲಿರ್ತಾರೆ. ದ್ವಿತೀಯ ಪಂಚಮಾಧಿಪತಿ ಗುರುಗ್ರಹವು ಅಷ್ಟಮ ಸ್ಥಾನ ಮಿಥುನ ರಾಶಿಯಲ್ಲಿರುತ್ತಾರೆ. ಶನಿ ಮೀನರಾಶಿಯಲ್ಲಿ, ಸಪ್ತಮ ವ್ಯಯಾಧಿಪತಿ ಶುಕ್ರನು ಹದಿನಾಲ್ಕು ಸೆಪ್ಟೆಂಬರ್ವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಹದಿನೈದು ಸೆಪ್ಟೆಂಬರ್ನಿಂದ ಸಿಂಹರಾಶಿಯಲ್ಲಿರ್ತಾರೆ. ಅಷ್ಟಮ ಲಾಭಾಧಿಪತಿ ಬುಧ ಹದಿನಾಲ್ಕು ಸೆಪ್ಟೆಂಬರ್ವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಯಲ್ಲಿರ್ತಾರೆ. ರಾಹು ಚತುರ್ಥ ಸ್ಥಾನವಾದಂತಹ ಕುಂಭರಾಶಿಯಲ್ಲಿ ಮತ್ತು ರವಿ ಹದಿನಾರು ಸೆಪ್ಟೆಂಬರ್ವರೆಗೆ ಸಿಂಹರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಸೆಪ್ಟೆಂಬರ್ ತಿಂಗಳ ಗ್ರಹಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯಿಂದಲೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಗ್ರಹಗಳ ಗೋಚಾರ ಫಲಗಳು ಮಾನವನ ಜೀವನದಲ್ಲಿ ಶೇಕಡ ನಲವತ್ತರಷ್ಟು ಮಾತ್ರವೇ ಅನ್ವಯವಾಗುತ್ತವೆ. ಗ್ರಹಗಳ ಗೋಚಾರ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ಹಾಗಾಗಿ ತಾವು ಇದರ ಜೊತೆಯಲ್ಲಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಬೇಕು. ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯದಿಂದ ಮಾತ್ರವೇ ನಿಮ್ಮ ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಸಾಧ್ಯವಿರ್ತದೆ.
ಈಗ ಮುಖ್ಯವಾಗಿ ಈ ಸೆಪ್ಟೆಂಬರ್ ತಿಂಗಳು ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೇಗಿದೆ ಅಂದರೆ, ಈ ಪ್ರೈವೇಟ್ ಸೆಕ್ಟರ್ನಲ್ಲಿರ್ತಕ್ಕಂಥವ್ರು ಅಂದರೆ ಈ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ವೇತನ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಅಂದರೆ ಒಂದು ಸ್ಯಾಲರಿ ಜಾಸ್ತಿ ಆಗ್ತಕ್ಕಂತಹ ಅವಕಾಶಗಳಿವೆ, ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಹಾಗೆ ಇನ್ನು ಕೆಲವರು ಇರ್ತಾರೆ ಉದ್ಯೋಗವನ್ನು ಬದಲಿ ಮಾಡಿಕೊಳ್ಳುವಂಥದ್ದು, ಅಂದರೆ ಈಗ ಇರ್ತಕ್ಕಂತಹ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ, ಉದ್ಯೋಗ ಬದಲಿ ಮಾಡಿಕೊಳ್ಳಲು ಬಯಸ್ತಕ್ಕಂಥವ್ರಿಗೆ ಇದು ಒಳ್ಳೆಯ ಸಮಯ. ಆದರೆ ಮೊದಲು ನಿಮ್ಮ ಉದ್ಯೋಗವನ್ನು ಕನ್ಫರ್ಮ್ ಮಾಡಿಕೊಂಡ ನಂತರ ಈಗಿರ್ತಕ್ಕಂತಹ ಉದ್ಯೋಗವನ್ನು ಕ್ವಿಟ್ ಮಾಡಬಹುದು. ಬದಲಿ ಉದ್ಯೋಗ ಕನ್ಫರ್ಮ್ ಮಾಡಿಕೊಳ್ಳದೆ ಇರ್ತಕ್ಕಂತಹ ಉದ್ಯೋಗವನ್ನು ಕ್ವಿಟ್ ಮಾಡಬಾರ್ದು. ಅಂದರೆ ಜಾಬ್ನಲ್ಲಿ ಸ್ಯಾಟಿಸ್ಫೈ ಇಲ್ಲದೆ ಹೊಸ ಉದ್ಯೋಗವನ್ನು ಖಾತ್ರಿ ಮಾಡಿಕೊಂಡ ನಂತರವಷ್ಟೇ ಈಗಿರ್ತಕ್ಕಂತಹ ಉದ್ಯೋಗವನ್ನು ಬಿಡಬಹುದು. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರ ಅರ್ಹತೆಯುಳ್ಳವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಕಾಣ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಪ್ರಮೋಷನ್ ವಿಚಾರದಲ್ಲಿ ಅನೇಕ ದಿನಗಳಿಂದ ತಡೆಯಾದಲ್ಲಿ ಈ ಸಮಯ ನಿಮ್ಮ ಪ್ರಮೋಷನ್ಗೆ ಹೆಚ್ಚಿನ ಅವಕಾಶಗಳಿವೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸರ್ಕಾರಿ ಉದ್ಯೋಗದವರಿಗೆ ನೇಮ್ ಅಂದರೆ ಒಳ್ಳೆಯ ಹೆಸರು, ಕೀರ್ತಿ, ಗೌರವಗಳು ದೊರೆಯುತ್ತವೆ. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ವೃಶ್ಚಿಕ ರಾಶಿಯ ಒಂದು ಬಿಸ್ನೆಸ್ ಲೈನ್ ಅಂದರೆ ವ್ಯಾಪಾರ ಅಭಿವೃದ್ಧಿಗೆ ಅನೇಕ ಮಾರ್ಗಗಳು ದೊರೆಯುತ್ತವೆ. ಈ ಸಮಯ ಬಿಸ್ನೆಸ್ ಫೀಲ್ಡಲ್ಲಿರ್ತಕ್ಕಂಥವರಿಗೆ ಶುಭಕಾಲ. ಆದರೆ ಈ ಸಮಯದಲ್ಲಿ ಸ್ವಲ್ಪ ಮಟ್ಟಿನ ಹೆಚ್ಚಿನ ಬಂಡವಾಳ ಅಂದರೆ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಸೆಪ್ಟೆಂಬರ್ ಎರಡು ಮತ್ತು ಮೂರನೇ ವಾರದಲ್ಲಿ ಹೆಚ್ಚಿನ ಲಾಭಾಂಶವನ್ನು ಕಾಣಲಿದ್ದೀರಿ. ಹಾಗೆ ಈಗ ವೃಶ್ಚಿಕ ರಾಶಿಯ ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂದರೆ, ಐದನೇ ಸ್ಥಾನಾಧಿಪತಿ ಗುರುವು ಅಷ್ಟಮದಲ್ಲಿದ್ದಾರೆ, ಐದನೇ ಸ್ಥಾನದಲ್ಲಿ ಶನಿ ವಕ್ರೀಕರಿಸಿದ್ದಾರೆ. ಸ್ವಲ್ಪ ಮಟ್ಟಿನ ಮಂದಗತಿ ಇರಬಹುದು, ಅಂದರೆ ವಿದ್ಯೆಯಲ್ಲಿ ಸ್ವಲ್ಪ ಹಿಂದುಳಿತಕ್ಕಂತಹ ಸಾಧ್ಯತೆಗಳಿವೆ. ಏಕಾಗ್ರತೆಯನ್ನು ಕಡಿಮೆ ಆಗಬಹುದು. ಆದ್ದರಿಂದ ವಿದ್ಯೆಯಲ್ಲಿ ಹೆಚ್ಚಿನ ಗಮನವಿಡಿ, ಒಂದು ಟೈಮ್ ಟೇಬಲ್ ರೂಪಿಸಿಕೊಳ್ಳಿ, ಸಮಯವನ್ನು ವ್ಯರ್ಥ ಮಾಡದೆ ಇರುವಂತಹ ಸಮಯವನ್ನು ವಿದ್ಯೆಯಲ್ಲಿ ತೊಡಗಿಸಿಕೊಳ್ಳತಕ್ಕಂತಹದ್ದು ಬಹಳ ಸೂಕ್ತ. ಯಾವ ಸಮಯಕ್ಕೆ ಯಾವ ವಿಷಯಗಳನ್ನು ಕಂಪ್ಲೀಟ್ ಮಾಡಬೇಕು, ಯಾವ ಸಮಯಕ್ಕೆ ಯಾವ ಯಾವ ವಿಷಯಗಳನ್ನು ಓದಬೇಕೆಂಬಂತಹ ಒಂದು ಟೈಮ್ ಟೇಬಲ್ ರೂಪಿಸಿಕೊಳ್ಳಿ. ಇದರಿಂದ ನಿಮ್ಮ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬಹುದು. ವೃಶ್ಚಿಕ ರಾಶಿಯವರ ಕುಟುಂಬ ವಿಚಾರವೆಂದರೆ ಈ ಸಮಯ ಕುಟುಂಬದಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಸೆಪ್ಟೆಂಬರ್ ತಿಂಗಳ ಮೊದಲ ಎರಡು ವಾರಗಳು ಮೊದಲ ಎರಡು ವಾರಗಳು ಕುಟುಂಬದಲ್ಲಿ ಸಣ್ಣ ಪುಟ್ಟದಾದಂತಹ ಮನಸ್ತಾಪಗಳು, ಒಂದು ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಅನಗತ್ಯ ವಿಚಾರಗಳನ್ನು ಕುಟುಂಬ ಸದಸ್ಯರೊಂದಿಗೆ ಚರ್ಚಿಸಬೇಡಿ. ನಿಮ್ಮ ಹೊರಗೆ ಇರ್ತಕ್ಕಂತಹ ಅಂದರೆ ಯಾವುದಾದ್ರೂ ಒಂದು ಕೆಲಸದ ಒತ್ತಡವನ್ನು ಕುಟುಂಬದ ಮೇಲೆ ತೋರಿಸಬೇಡಿ. ಯಾವುದೇ ವಿಚಾರಕ್ಕೂ ಕೋಪಗೊಳ್ಳದೆ ಶಾಂತ ರೂಪದಲ್ಲಿ ನಡೆಯತಕ್ಕಂಥದ್ದು ಸೂಕ್ತ. ಸೆಪ್ಟೆಂಬರ್ ಹದಿನಾಲ್ಕರ ನಂತರ ಎಲ್ಲವೂ ಸರಿ ಹೋಗುತ್ತೆ. ಮೊದಲ ಎರಡು ವಾರ ಮಕ್ಕಳೊಂದಿಗೆ, ಪತಿ ಅಥವಾ ಪತ್ನಿ, ಕುಟುಂಬ ಸದಸ್ಯರೊಂದಿಗೆ ಶಾಂತಿಯಿಂದ ನಡೆಸಿಕೊಳ್ತಕ್ಕಂತಹದ್ದು ಬಹಳ ಒಳ್ಳೆಯದು. ಸೆಪ್ಟೆಂಬರ್ ತಿಂಗಳಲ್ಲಿ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಅಥವಾ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಯಾರಾದರೆ ಈ ಹೊಸದಾಗಿ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕಂತಿದ್ದೀರಿ ಅಥವಾ ಉದ್ಯೋಗಕ್ಕಾಗಿ ಅಂದರೆ ಜಾಬ್ಗಾಗಿ ನಾನು ಜಾಬ್ ಹುಡುಕಾಟದಲ್ಲಿದ್ದೀನಿ, ಇಂಥವರಿಗೆ ಸೆಪ್ಟೆಂಬರ್ ತಿಂಗಳ ಎರಡು ಮತ್ತು ಮೂರನೇ ವಾರಗಳು ಶುಭ ಸಮಯ ಆಗಿದೆ. ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಈ ಸಮಯ ಒಳ್ಳೆಯ ಸಮಯವಾಗಿದ್ದು, ಈ ಸಮಯದಲ್ಲಿ ಪ್ರಾರಂಭವಾದಂತಹ ನಿಮ್ಮ ವ್ಯಾಪಾರವು ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ. ಜಾಬು ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ಒಂಬತ್ತರಿಂದ ಇಪ್ಪತ್ತೊಂದರವರೆಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿದೆ ಅಂತಲೇ ಹೇಳ್ಬಹುದು. ವೃಶ್ಚಿಕ ರಾಶಿಯವರ ಆರ್ಥಿಕ ವಿಚಾರವೆಂದರೆ ಹಣಕ್ಕೇನೂ ಕೊರತೆ ಇರೋದಿಲ್ಲ, ಹೆಚ್ಚಿನ ಸಮಸ್ಯೆಗಳು ಕಾಡೋದಿಲ್ಲ. ಆದರೂ ಸಹ ಅನಗತ್ಯ ಖರ್ಚುಗಳ ಮೇಲೆ ನಿಗಾ ವಹಿಸುವುದು ಸೂಕ್ತ. ಖರ್ಚುಗಳನ್ನು ಕಡಿಮೆಯಾಗಿಸಿ ಉಳಿತಾಯದತ್ತ ಮನಸ್ಸನ್ನು ಮಾಡಿ. ಈ ಸಮಯ ಆರ್ಥಿಕವಾಗಿ ಅಥವಾ ಸಾಲವಾಗಿ ಯಾರಿಗೂ ಸಹ ಧನ ಸಹಾಯವನ್ನು ಮಾಡಬೇಡಿ. ಈ ಸಮಯ ನಿಮ್ಮಿಂದ ಅಂದರೆ ನಿಮ್ಮ ಒಂದು ಕೈಯಿಂದ ಹೊರ ಹೋದಂತಹ ಹಣ ಅದನ್ನು ಮತ್ತೆ ನೀವು ಮರಳಿ ಪಡೆಯಲು ಹೆಚ್ಚಿನ ಸಮಯ ಬೇಕಾಗಬಹುದು. ವೃಶ್ಚಿಕ ರಾಶಿಯವರ ಆರೋಗ್ಯ ವಿಚಾರ ಅಂದರೆ ಹೆಲ್ತ್ ವಿಚಾರ ಅಂದರೆ ಆರೋಗ್ಯ ವಿಚಾರ, ಮೊದಲ ಎರಡು ವಾರಗಳು ಆರೋಗ್ಯ ವಿಚಾರದಲ್ಲಿ ಅಂತಹ ಸಮಸ್ಯೆಗಳೇನು ಕಾಣೋದಿಲ್ಲ ಇಲ್ಲ. ಆದರೂ ಸಹ ಕೊನೆಯ ಎರಡು ವಾರಗಳು, ಈ ಸೆಪ್ಟೆಂಬರ್ ತಿಂಗಳ ಕೊನೆಯ ಎರಡು ವಾರಗಳು, ಅದರಲ್ಲೂ ವಯಸ್ಸಿನಲ್ಲಿ ಹಿರಿಯರು ಮುಖ್ಯವಾಗಿ ಸ್ವಲ್ಪ ಮಟ್ಟಿನ ತಲೆ ಹಿಡಿತ ಅಥವಾ ಸಂಧಿ ನೋವುಗಳು ಕಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಗಮನವಿಡ್ತಕ್ಕಂತಹದ್ದು ಸೂಕ್ತ. ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ನೀಲಿ ಮತ್ತು ಅದೃಷ್ಟದ ವಾರ ಗುರುವಾರ. ಇದು ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯವರ ಫಲಗಳಾಗಿರ್ತವೆ. ವೀಕ್ಷಕರೇ, ವೃಶ್ಚಿಕ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.